ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನಿರಳು ನಡಪನಂಚೆತನ ಗುರುವಂದನ ಕಾರ್ಯಕ್ರಮಕ್ಕೆ ಬತ್ತ ಸೇದನ ಮಾತ್ರೆಗಳ ಸುರುಕಾದ ಸೊಲ್ಮೆನ ಸಂದಾಯ್ತ ಮಲ್ತಂದು. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನಿರಳ್ಡು ಪ್ರತಿ ವರ್ಷಲ ಬೇತೆ ಬೇತೆ ಮರ್ಗಿಲ್ಡು ಸೇವೆ ಮಲ್ತೊಂದು ಬೈದನಂಚೆತನ ವ್ಯಕ್ತಿಗಳನ್ನ ಗುರುತಿಸಾದೆ ಗುರು ಪೂರ್ಣಿಮೆದ ದಿನ ತಾನೇ ಅಗ್ಲಿಗೆ ವಿಶೇಷವಾದ ಮಾನಾದಿಗೆ ಕೊರ್ಪಣಂಚಿತನ ಪೊರ್ಲ ಕಾರ್ಯಕ್ರಮ ನಮ್ಮ ಅಟ್ಟನೆ ಮಲ್ತೊಂದು ಬೈದ. ಇಡೀ ವಿಶ್ವಗೆ ಆಧ್ಯಾತ್ಮಿಕತೆ ಬೊಳ್ಪು ಬೊಕ್ಕ ಧಾರ್ಮಿಕತೆ ಬೊಳ್ಪನ್ನು ತೋಜಾದ ಕೊರ್ತರಂಚಿತ ಒಂಜಿ ವ್ಯಕ್ತಿ ಸಮಾಜಡು ಎಡ್ಡೆ ರೀತಿಯ ಬದುಕೊಡು ನಾಂಡ ಬೋಡಾಯನಂಚಿದ ಚಿಂತನೆಯನ್ನು ಕೊರ್ತನಂಚಿತ್ರ ವೇದವ್ಯಾಸ ಮಹಾಭಾರತದ ಕರ್ತ ಚಿತ್ರ ವೇದವ್ಯಾಸರನ ಪುಟ್ಟು ಪರ್ಬ ಐಕಾದೆ ಗುರು ಪೂರ್ಣಿಮೆ ಪನ್ಪಂಚಿನ ಕಾರ್ಯಕ್ರಮ ವೇದ ವ್ಯಾಸ ಪೂರ್ಣಿಮೆ ಪಂದು ಇಂದಕ್ಕೆ ಪನ್ಪೇರು. ಇಂಚಿತ್ತಿನ ಕಾರ್ಯಕ್ರಮನ ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತಕೋಡದ ಬಾಗೋಡು ಕರ್ನ ಕೆಲವು ವರ್ಷದಿಂಚಿ ಮಲ್ತೊಂದು ಬೈದಲು. ಇನ್ನಿತ ಈ ಪೊರ್ಲ ಪೊಳಿಗೆದ ಕಜ್ಜಡು ನಮ್ಮೊಟ್ಟಿಗೆ ಪಾಲ್ ಪಡೆಯರೆ ನಮಕ್ ಮಾತೆರಿಗೆಲ್ಲ ಒಂಜಿ ಪೆರ್ಮೆ ಅಂತ ಪನೋಳಿ. ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾಯಿನ ಸತೀಶ್ ಕುಂಪಳ ನಮ್ಮೊಟ್ಟಿಗೂ ಉಪಸ್ಥಿತರುಳಿರು. ಆರನ ಮಿತ್ತ ಚಾವಡಿಗೆ ನಮ್ಮೊಟ್ಟಿಗೆ ಉಳಿರು. ಆರನ ಮಾತರನ ಪರವಾದ ಆರ್ತಿ ಪಿರ್ತಿಡು ಏತ್ಕೊಲ್ಮೆ. ಅಂಚನೆ ನಮ್ಮೊಟ್ಟಿಗೂ ಮಿತ್ತ ಚಾವಡಿ ನಮ್ಮೊಟ್ಟಿಗೂ ಓಲಗಾತೆರೆ ಚಂದ್ರಹಾಸ್ ಪೂಂಜ ಆಡಳಿತ ಮುಕ್ತೇಸರ್ ಆರೆಲ್ಲ ಆರ್ತಿ ಪಿರ್ತಿಡು ಎತ್ಕೊಲ್ಮೆ. ಏನಿತ ಕಾರ್ಯಕ್ರಮದ ಮುಖ್ಯ ಮಾನಾದಿಗೆ ಪಡೆಯುವ ಉಗ್ಗಪ್ಪ ಪೂಜಾರಿ ನಾಟ್ಯ ವೈದ್ಯರಾದ ಸೇವೆ ಮಂತ್ರಂಚ ಉಗ್ಗಪ್ಪ ಪೂಜಾರಿ ಆರೇನಿಲ್ಲ ಅರೆ ಮಿತ್ತ ಚಾವಡಿಗೆ ಬರಡು ಬಣದಕ್ಕೆ ಏನು. ಅಂಚನೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಗುರುಕಾರಾಯನಚ ಜೀವನ್ ಕುಮಾರ್ ತೊಕೋಟು ಮಿತ್ತ ಚಾವಡಿ ಒಲಗಾವಡು ಪಣದಕ್ಕೆ ಏನು. ಅಂಚನೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಪ್ರತಿಯೊಂದು ಕಜ್ಜ ಅತ್ಯಂತ ಯಶಸ್ವಿ ಯಾವಡು ಸಲಹೆಗಾರರಾದ ನಮ್ಮೊಟ್ಟಿಗೆ ಉಪಸ್ಥಿತರು ಅಂಚಿನ ಆನಂದ್ ಕೆ ಅಸೈಗೋಳಿ ಆರೆಲ್ಲ ಮಿತ್ತ ಚಾವಡಿ ಒಲಗ ಆವಡ ಪಣದಕ್ಕೆ ಏನು. ಅಂಚನೆ ನಮ್ಮೊಟ್ಟಿಗೂ ಉಪಸ್ಥಿತರು ಪಣಂಚಿನ ಬಿಜೆಪಿದ ಮುಖಂಡರಾಯನಂಚಿನ ಹರಿಯಪ್ಪ ಸಾಲಿಯನ ಆರೆಲ್ಲ ಮಿತ್ತ ಚಾವಡಿಗೆ ಓಲಗ ಆವಡ ಪಣದು ಕೇನನ್ವೆ. ನಮ್ಮನ ಹಿರಿಯ ಪ್ರಿಯಾಕ್ಲು ಪಂಡುಕೊಂಡು ಆಡಿ ಲೆಕ್ಕ ಓಯೋ ಒಂಜಿ ಎಡ್ಡೆ ಕಜ್ಜುಗು ಪಜ್ಜೆ దేవుಡು ನಂಡ ತಡುಪೆಕ್ಕೆ ಬಿತ್ತ ಕಿನ್ನೆ ಕಣ್ಣದ ಮಲ್ಲ ಬಂಜಿದ ಆನೆ ಮೋನೆದ ಸ್ವಾಮಿನ ಸುಗಿತ ನಂಡ ಸರ್ವ ವಿಘ್ನನು ತಟ್ಟುಪಾರವೇ ಪನ್ಪನಂಚಿತ ಹಿರಿಯ ಪ್ರಿಯಾಕ್ಲನ ನಂಬೊಳಿಗೆ ಲೆಕ್ಕ ಅಂಚಿತ್ತಿನ ಮಹಾಗಣಪತಿನ ಪಾದಕಮಲ್ಗು ನೀಟಪ್ಪ ಅಡಬುಡುದು ಅಂಚಿತ್ತಿನ ಮಹಾಗಣಪತಿನ ಮನಮಂದಿರಡು ಸುಗಿತನುಗ. ಆನೆ ಮೋನೆದ ಉಳ್ಳಾಯೇ ಸುರುತ ಪೂಜೆ ಕೈಕೊನುನ ಗುರಿಕಾರೇ ಎಲಿತ ಮಿತ್ತು ಕೊಲ್ಲೊಂದು ಲೋಕೊಮ್ಮೆ ಮೆರೆಯುನ ಗಣಪತಿ ದೇವರೇ ಪಾದಗು ಅಡ್ಡಬೂರುನುವೆ. ಆ ಆ ಆ ಆ. ವಿಘ್ನ ವಿನಾಶಕ ವಿಘ್ನೇಶ್ವರನ ಪಾದದಡಿಗೆ ನೀಟಪ್ಪ ಅಡ್ಡ ಬರುಂದು ಏನಿತ ಕಾರ್ಯಕ್ರಮಕ್ಕೆ ಪಜ್ಜದೀತ ಬಂದುಳೆ. ಏನಿತ ಪೊಲ್ಲ ಚಾವಡಿಡು ಓಲಗ ಆತನ ಚಿತ್ರ ಸನ್ಮಾನ್ಯ ಶ್ರೀ ಸತೀಶ್ ಕೊಂಪಾಳ ಜಿಲ್ಲಾಧ್ಯಕ್ಷರು ಆರಿಗೆ ಮಾತೇರ್ನ ಪರಬಾರ್ದು ಆರ್ತಿ ಪೆತ್ತಡು ಎದ್ಕೊನ್ವೆ. ಅಂಚನೆ ನಮ್ಮೊಟ್ಟಿಗೂ ನಮ್ಮ ಪ್ರತಿಷ್ಠಾನದ ಕಾರ್ಯದರ್ಶಿ ನೆಚ್ಚಿನ ಪ್ರಧಾನ ಕಾರ್ಯದರ್ಶಿ ನೆಚ್ಚಿನ ಗಣೇಶ್ ಕಾಪಿಕಾಡ್ಲ ಮಿತ್ತ ಚಾವಡಿಗೆ ಓಲಗ ಅವಡು ಪಣದಕ್ಕೆನ್ನುವೆ. ಅಂಚನೆ ಏನಿತ ಕಾರ್ಯಕ್ರಮಡು ನಮ್ಮೊಟ್ಟಿಗೂ ಉಪಸ್ಥಿತರೂಪಣ ಚಿತ್ರ ನಮಕ್ ನಾಟಿ ವೈದ್ಯರಾದ ನಾಡೋರ್ಮೆ ಪುಗಾರ್ತ ಪಡೆಯನ ಚಿತ್ತನ ಉಗ್ಗಪ್ಪ ಪೂಜಾರಿ ನಮ್ಮೊಟ್ಟುಗುಳ್ಳರ ಆರಿನ ಮಾತಿನ ಪರವಾದ ಆರ್ತಿ ಪೆತ್ತಡು ಎದ್ಕೊನ್ವೆ. ಅಂಚನೆ ಮಿತ್ತ ಚಾವಡಿಡು ಓಲಗ ಆತನ ಚಿತ್ತನ ಆನಂದ್ ಕೆ ಅಸೈಗೋಳಿ ಆರೆಗಳ ಆರ್ತಿ ಪೆತ್ತಡು ಎದ್ಕೊನ್ವೆ. ಅರಿಯಪ್ಪ ಸಾಲ್ಯಾನ್ ಆರೆಗಳ ಪ್ರೀತಿಪೂರ್ವಕವಾದ ಸ್ವಾಗತ ಮಾಡ್ತಾನೆ. ಅಂಚನೆ ಚಂದ್ರಹಾಸ್ ಆರೆಗಳ ಮಾತಿನ ಪರವಾದ ಆರ್ತಿ ಪೆತ್ತಡು ಎದ್ಕೊನ್ವೆ. ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ಒಂಜಾತ ನಮ್ಮ ಪ್ರತಿಷ್ಠಾನದ ಗುರುಕಾರ ಪನೋಡು ಮಾಡೋದಕ್ಕೆ
ನಮ್ಮ ಈ ಒಂದು ಕ್ಷೇತ್ರದ ಆರಾಧ್ಯ ದೇವರಂಚಿನ ಶ್ರೀಕೃಷ್ಣ ಪರಮಾತ್ಮಗೆ ಪ್ರಾರ್ಥನೆ ಮಂತೊಂದು ಅವೆಲಕ್ಕನೆ ಇನಿ ನಮ್ಮಂಜಿ ಗುರುಪೂರ್ಣಿಮೆದ ಒಂಜಿ ಪುಣ್ಯ ದಿನ. ಈ ಗುರುಪೂರ್ಣಿಮೆದ ಈ ಒಂಜಿ ಪುಣ್ಯದ ದಿನಟ್ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಕರಿಣ 15 ವರ್ಷ ಇಂಕ್ಲು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನಗೆ ಸ್ಥಾಪನೆ ಆದಿತ್ತನಂಡ ಈ ಗುರುಪೂರ್ಣಿಮೆಗೆ 14 ವರ್ಷ ಮನ್ಪುಂಡು. ದಯಪಂಡ 2 ವರ್ಷ ನಮ್ಮ ಕೊರೋನಾದ ಸಂದರ್ಭದ ಲಾಕ್ಡೌನ್ ಹತ್ರ ಆ ಹಿರಿಯರ ನಕ್ಲೇನು ಪೋದು ಅಕ್ಲೆಗೆ ಸ ನಮ್ಮ ಈ ಒಂಜಿ ಗುರುವಂದನ ಕಾರ್ಯಕ್ರಮ ಗುರುಪೂರ್ಣಿಮೆದ ಈ ಗುರು ಕಾರ್ಯ ಗುರು ವಂದನ ಗೌರವ ಮನ್ಪೆರ ಆದಿಜ್ಜನ್. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಶುರುವಾಯಿನ ವರ್ಷದಿಂಚನೆ ಇನಿ ಮುಟ್ಟಗ್ಲ ನಮ್ಮ ಈ ಭಾಗಡುಪ್ಪುನಂಚಿನ ನಮ್ಮ ಪರಿಸರಡುಪ್ಪುನಂಚಿನ ಹಿರಿಯರ ನಕ್ಲು ವಿಶೇಷವಾಯಿನಂಚಿನ ಸಾಧನೆ ಮಂತಿನಂಚಿನ ಆತನ ವಿಶೇಷವಾದ ಸೇವೆ ಮಂತಿನಂಚಿನ ಆ ಹಿರಿಯರ ನಕ್ಲೇನ ಅಕ್ಲ ಆ ಒಂಜಿ ಸೇವೆಯನ್ನು ಗುರುತಿಸಿದು ಅಕ್ಲನ ಕೈತಲ್ ಪೋದು ಅಕ್ಲೆಗ್ ನಮ್ಮೊಂಜಿ ಗೌರವ ಅರ್ಪಣೆ ಐತೊಟ್ಟಿಗೆನೆ ಅಕ್ಲ ಆ ಸೇವೆ ಬೊಕ್ಕ ಅಕ್ಲ ಮಂತಿನಂಚಿನ ಕೆಲಸ ನಮಕ್ ಮಾತೆರೆಗಳ ನಮ್ಮ ಕಿರಿಯರಂಚಿನ ನಮಕ್ ಮಾತೆರೆಗಳ ಒಂಜಿ ಮಾರ್ಗದರ್ಶನ ದುಪ್ಪಡು ನಮಕ್ ಮಾತೆರೆಗಳ ಸ್ಫೂರ್ತಿಯಾದ ದುಪ್ಪಡು ಪನ್ಪುನಂಚಿನ ಒಂಜಿ ದೃಷ್ಟಿಡು ಗುರುಸ್ಥಾನ ಡುಪ್ಪುನಂಚಿನ ಹಿರಿಯರ ನಕ್ಲೇನ ನಮ್ಮ ಈ ಗೌರವ ಅರ್ಪಣೆಗೆ ಅಕ್ಲೆಗೆ ಮಂತೊಂದಿಲ್ಲ. ಈ ವರ್ಷದ ಈ ಒಂಜಿ ಗುರುವಂದನ ಕಾರ್ಯಕ್ರಮ ಗುರುವಂದನ ಈ ಒಂಜಿ ಅರ್ಪಣೆ ಎಂಕ್ಲು ಈ ಭಾಗಡು ಪುಣಂಚಿನ ಹಿರಿಯರು ನಮ್ಮ ನಾಟಿ ವೈದ್ಯರು ಹಿರಿಯ ನಾಟಿ ವೈದ್ಯರಾದ ಪುಣಂಚಿನಾರು ಮಸ್ತ್ ರೋಗಗಳಿಗೆ ನಮ್ಮ ಗಿಡಮೂಲಿಕೆದ ಮೂಲಕನೇ ನಮ್ಮ ಪರಿಸರ ಪ್ರಕೃತಿ ತಿಕ್ಕುನಂಚಿನ ಅಂಚಿನ ಔಷಧಿನ ಕೊರೊಂದು ಬರ್ಪುನಂಚಿನ ಒಂಜಿ ವಿಶೇಷ ವಿಶೇಷ ಒಂಜಿ ಶಕ್ತಿ ಪುನಂಚಿನ ವಿಶೇಷ ಒಂಜಿ ವ್ಯಕ್ತಿನ ಉಗ್ಗಪ್ಪ ಪೂಜಾರ್ಲು ಅರೇನ ಎಂಕ್ಲ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಈ ಸರ್ತಿದ ಒಂಜಿ ಗುರುವಂದನ ಗೌರವ ಅರ್ಪಣೆ ಮನ್ಪ ಭಾರಿ ಖುಷಿ ಪಡೊಂದುಲ್ಲ. ಇನ್ನಿತ ಈ ಒಂಜಿ ನಮ್ಮ ಕಾರ್ಯಕ್ರಮ ಎಂಕ್ಲ ಸತೀಶ್ ಕುಂಪಲ ಆರು ಮಸ್ತ್ ಕಾರ್ಯಕ್ರಮ ಬೆತೆ ಬೆತೆ ಕಾರ್ಯಕ್ರಮ ಉಪ್ಪುನ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಒಂಜಿ ಬಿತ್ತ ಪ್ರೀತಿಡ್ ಈ ಒಂಜಿ ಕಾರ್ಯಕ್ರಮ ಬೈದರು. ಅರೆ ಒಂಜಿ ಈ ಕಾರ್ಯಕ್ರಮ ಅಕೇರಿ ಮುಟ್ಟಲು ಉಂತೊಡೊಂದು ಎಂಕ್ಲ ವಿನಂತಿ ಮಂತೊಂದು ಆಯ್ತು. ಒಟ್ಟಿಗೆನೆ ಚಂದ್ರಾಸ್ ಪೂಂಜರ್ಲೇರು ಆರ್ಲ ಎಂಕ್ಲ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಮಿತ್ತ ಮಸ್ತ್ ಪ್ರೀತಿ ದೀತಿನಾರು. ಇನೋಳಿ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ಆಡಳಿತ ಮೊಕ್ತೇಶ್ವರಲಾದುಲ್ಲೇರು. ಅವೆಲಕ್ಕನೆ ಬೆತೆ ಬೆತೆ ಈ ಭಾಗಡುಪ್ಪುನಂಚಿನ ಧಾರ್ಮಿಕ ಸಾಮಾಜಿಕ ಕೆಲಸ ಕಾರ್ಯಗಳ ಮುಂಚೂಣಿಡುಪ್ಪುನಂಚಿನಾರು. ಆಯ್ತೊಟ್ಟಿಗೆ ಎಂಕ್ಲ ಹರಿಯಪ್ಪ ಸಾಲೆನ್ ಹಿರಿಯರ್ಲ ಅಂಚನೆ ಸಾಮಾಜಿಕ ಒಂಜಿ ಕಾರ್ಯಕರ್ತೆಲ್ಲ ಬಿಜೆಪಿದ ಒಂಜಿ ಪ್ರಮುಖ ದುಪ್ಪುನಂಚಿನಾರು. ಒಟ್ಟಿಗೆ ಆನಂದ್ ಮಾಸ್ಟರ್ಲೇರು. ಐತೊಟ್ಟಿಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅನೇಕ ಬೇತೆ ಬೇತೆ ಪದಾಧಿಕಾರಿ ನಕಲು ಸದಸ್ಯರ ನಕಲು. ಐತೊಟ್ಟಿಗೆ ನಮ್ಮ ಬಿಜೆಪಿದ ಈ ಕೋಣಾಜೆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಂಚಿನ ವಿಜೇತ್ ಪಜೀರ್ಲಲ್ಲೇರು. ಅರೇಲ್ನ ಈ ಸಂದರ್ಭದ ಸ್ವಾಗತ ಅಂತಂದ್ರೆ. ಅವೆಲಕ್ಕನೆ ವೇಣುಗೋಪಾಲ್ ಈ ಒಂಜಿ ಉಗ್ಗಪ್ಪ ಪೂಜಾರ್ಲೆನ ಈ ಕಾರ್ಯಕ್ರಮ ಇನ್ನು ಯಾವಡಿತ್ತಿನ ಅರ್ನ ಬಗ್ಗೆ ವಿಶೇಷವಾದ ಇಂಕ್ಲೆಗ್ ಒಂಜಾತ್ ವಿಚಾರ ತೀರ್ಪೈನಾರು ವೇಣುಗೋಪಾಲ್. ಅಂಚಾದ ಆರು ಈ ಬಗಡೆ ಈ ಇಂಥ ಈ ಕಾರ್ಯಕ್ರಮಕ್ಕೆ ಇಂಕ್ಲೆಗ್ ಮಸ್ತ್ ಸಹಕಾರ ಮಾಡ್ತೀರ. ಅರೆಗ್ಲ ಈ ಸಂದರ್ಭದ ಪ್ರೀತಿ ಪೂರ್ವಕವಾದ ಸ್ವಾಗತ ಅಂತಂದ್ರೆ. ನಮಕ್ ಮಾತೆರೆಗಳ ತೆರಿಲಕನೆ ಗುರು ಇತ್ತ ಪಣ್ಲ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ ಪನ್ಪಂಚಿನ ಒಂಜಿ ಆ ಗುರುಸ್ಥಾನ ಪುಣಂಚಿನಕ್ಲೆಗ್ ನಮ್ಮ ಮಾನದಿಗ ಮಂತಂದಿಲ್ಲ. ಈ ದಿನ ವ್ಯಾಸ ಮಹರ್ಷಿಲ್ನ ಒಂಜಿ ಪುಣ್ಯಲ ದಿನ, ಅರ್ನ ಜನ್ಮದಿನ. ಆ ಜನ್ಮದಿನ ಪುಣಂಚಿನ ಆ ಸಂದರ್ಭಡ್ ನಮ್ಮ ಈ ಒಂಜಿ ಗುರುವಂದನ ಅರ್ಪಣಾ ಕಾರ್ಯಕ್ರಮ ಮಂತಂದಿಲ್ಲ. ಬಾರಿ ಖುಷಿ ಅವನುಂಡು. ಮಾತೆಲ್ಲ ಮಲ್ಲ ಸಂಖ್ಯೆಡ್ ನಮ್ಮ ಈ ಕಾರ್ಯಕ್ರಮಕ್ಕೆ ನಿಕ್ಲು ಮಾತೆಲ್ಲ ಬೈದರು. ನಿಕ್ಲೆ ಮಾತೆರೆಗಳ ಈ ಸಂದರ್ಭದ ಸ್ವಾಗತನ ಮಂತೊಂದು ನಾನು ದುಂಬಗು ಈ ಕಾರ್ಯಕ್ರಮನ ಮುಂದುವರಿಸರೆ ನಿಕ್ಲೆ ಮಾತೆಲ್ಲ ಅನೋಕೆ ಅನ್ನೋದಿಲ್ಲ.
ಇಂಥ ಕಾರ್ಯಕ್ರಮದ ಕೇಂದ್ರ ಬಿಂದು ಬನೋಳಿ ನಾಟಿ ವೈದ್ಯರಾದ ನಾಡೂರ್ಮೆ ಪುಗಾರ್ತೆ ಪಡೆ ನಂಚೇತನ ಭಗವದ್ಗೀತೆ ಪಂಡಲೆಕ್ಕನೆ ಸೇವೆನ ಮಲ್ತೊಂದು ಬೈದನಾರು ಉಗ್ಗಪ್ಪ ಪೂಜಾರಿ. ಕರ್ಮಣ್ಣೆ ವಾದಿಕಾಲಸ್ತೆ ಮಾಫಲೇಶು ಕದಾಚನ ಪಂಡಿಲೆಕ್ಕ ನಾಡದ ಜನಕ್ಲಿಗೆ ಒಂಜಾತ್ ನಾಟಿ ವೈದ್ಯರಾದ ಪುಗಾರ್ತೆ ಪಡೆಯಿನಾರು. ಆರಿಗೆ ತಮ್ಮನ ಬಲ್ಮಂದ ಮಾನದಿಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನಿರಳ್ಡು ಮಲ್ಪೆರುಳ್ಳ ಆರು ಎದುರು ಚಾವಡಿ ಆರ್ನ ಧರ್ಮಪತ್ನಿ ಮಿತ್ತ ಚಾವಡಿಡು ಬರಡು ಬಣದಕ್ಕೇನಮ್ಮ. ನಮ್ಮೊಟ್ಟಿಗೂ ಸನ್ಮಾನ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಓಲಗಾತಿರ. ಆರಿಗೆ ಮಾತೇನ ಪರವಾದವರ ಜೋರಾಯನ ಇಕೈ ಕೋಡಿಯಾದ ತಾಟಿ ಬಡ್ಡು ಆರಿಗೆ ಮಿತ್ತ ಚವಡಿಗೆ ಎದ್ಕನಕ. ಉಗ್ಗಪ್ಪ ಪೂಜಾರಿ ಓ ಈ ರೀತಿ ಸೇವೆಯನ್ನು ಮಲ್ತದಿರ ಇತ್ತ ಬಗ್ಗೆ ಪಲಬನ ಗಣೇಶ್ ಕಾಪಿಕಾಡು ಪ್ರಧಾನ ಕಾರಂತೇರಿ ಆರು ಓಲ ಪನ್ನಡು ಪಣದ ಕಿನ್ನ ಭಿನ್ನಾಯ್ತ ಮಲ್ತನು.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ತೊಕ್ಕೋಟ್ ಮಂಗಳೂರು ದಕ್ಷಿಣ ಕನ್ನಡ ಶ್ರೀ ಉಗ್ಗಪ್ಪ ಪೂಜಾರಿ ಪಾವೂರು ಭಂಡಾರಮನೆ ಹಿರಿಯ ನಾಟಿ ವೈದ್ಯರು ಇವರಿಗೆ ಗಣ್ಯರ ಸಮ್ಮುಖದಲ್ಲಿ ಸಮರ್ಪಿಸಿದ ಗುರುವಂದನ 2024.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನವು ಕಳೆದ 18 ವರ್ಷಗಳಿಂದ ಕೋವಿಡ್ ಸಂದರ್ಭದ 2 ವರ್ಷಗಳನ್ನು ಬಿಟ್ಟು ನಿರಂತರವಾಗಿ ಜಗತ್ತಿಗೆ ಗುರುಸ್ಥಾನದಲ್ಲಿರುವ ವ್ಯಾಸ ಮಹರ್ಷಿಗಳ ಜನ್ಮದಿನದ ಗುರುಪೂರ್ಣಿಮೆಯಂದು ಸಮಾಜದ ವಿವಿಧ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಸೇವೆಗೈದ ಹಿರಿಯ ಮಹನೀಯರನ್ನು ಗೌರವಿಸುವ ಪುಣ್ಯಪ್ರದ ಕಾರ್ಯಕ್ರಮವಾಗಿ ಗುರುವಂದನೆಯನ್ನು ಆಚರಿಸಿಕೊಂಡು ಬಂದಿರುತ್ತೇವೆ. 2024 ಈ ವರ್ಷದ ಗುರುವಂದನೆಯನ್ನು ಹಿರಿಯರು ಪ್ರಕೃತಿ ಬಗ್ಗೆ ಅಪಾರ ಒಲವುಳ್ಳವರಾಗಿ ನಾಟಿವೈದ್ಯ ಕ್ಷೇತ್ರದಲ್ಲಿ ಸ್ವಯಂ ಗುರುಗಳಾಗಿ ಸಾಧನೆಯನ್ನು ಗೈದು ಸೇವೆ ಮಾಡುತ್ತಿರುವ ಶ್ರೀ ಉಗ್ಗಪ್ಪ ಪೂಜಾರಿಯವರದ ತಮಗೆ ನೀಡಲು ಸಂತೋಷ ಪಡುತ್ತಿದ್ದೇವೆ. ಪ್ರಸ್ತುತ ಉಳ್ಳಾಲ ತಾಲೂಕಿನ ಪ್ರಕೃತಿ ಸೌಂದರ್ಯದ ಪಾವೂರು ಭಂಡಾರ ಮನೆಯ ಪ್ರತಿಷ್ಠಿತ ಬಿಲ್ಲವ ಮನೆತನದಲ್ಲಿ ದಿವಂಗತ ಸೋಮಪ್ಪ ಪೂಜಾರಿ ಮತ್ತು ದಿವಂಗತ ರಾಮಕ್ಕ ದಂಪತಿಗಳ ಸುಪುತ್ರರಾಗಿ ಜನ್ಮಿಸಿರುವ ತಾವುಗಳು ಎಲವೆಯಲ್ಲಿ ಪ್ರಕೃತಿ ಬಗ್ಗೆ ವಿಶೇಷ ಕಾಳಜಿಯುಳ್ಳವರಾಗಿ ಬೆಳೆಯುತ್ತಾ ಬಂದಿರುವಿರಿ. ನಿಸರ್ಗದ ಆರೈಕೆ, ಔಷಧಿಗಳ ವಿಚಾರವಾಗಿ ತಮ್ಮ ಕೌತುಕತೆಯ ನಾಟಿ ವಿದ್ಯೆಯ ಕಡೆಗೆ ನಿಮ್ಮನ್ನು ಹೆಜ್ಜೆರಿಸುವಂತೆ ಮುನ್ನಡೆಸಿತು. ಹಳ್ಳಿಯ ಗುಡ್ಡ ಕಾಡುಗಳಲ್ಲಿ ಬೆಳೆಯುತ್ತಿರುವ ವಿರಳ ಸಸ್ಯ ಪ್ರಭೇದಗಳಿಂದ ಔಷಧಿಗಳನ್ನು ತಯಾರಿಸುವಲ್ಲಿ ಸಿದ್ಧಹಸ್ತರಾದ ತಾವುಗಳು ತಮ್ಮ ಪರಿಸರದಲ್ಲಿ ಹೆಸರುವಾಸಿಯಾಗಿರುವ ಹಿರಿಯ ನಾಟಿ ವೈದ್ಯರಾಗಿ ಗುರುತಿಸಿಕೊಂಡಿರುವಿರಿ. ಮೂಲವ್ಯಾಧಿ, ಸರ್ಪಸತ್ತು, ವಾತ, ಸ್ತ್ರೀ ರೋಗಗಳಿಗೆ ನೀವು ನೀಡುವ ಔಷಧಿಗಳು ರಾಮಬಾಣವಾಗಿ ಪರಿಣಮಿಸಿದೆ ಎಂದರೆ ಉತ್ಪ್ರೇಕ್ಷೆಯಾಗದು. ನಿಮ್ಮ ಅಮೃತಹಸ್ತದ ಕೈಗುಣದಿಂದ ದೇಶ ವಿದೇಶಗಳು ತಮ್ಮ ಹೆಸರು ಪಸರಿಸಿವೆ. ತನಗೆ ಉಳಿದಿರುವ ದೈವದತ್ತ ವಿದ್ಯೆಯನ್ನು ನಿಂತ ನೀರಾಗಲು ಬಿಡದೆ ಆಸಕ್ತಿಯುಳ್ಳ ಇತರರಿಗೂ ತಿಳಿಯೇಳುವ ಮೂಲಕ ವೈದ್ಯ ಗುರುಗಳಾಗುತ್ತೀರಿ. ನಾಟಿ ವೈದ್ಯ ಮಾತ್ರವಲ್ಲದೆ ಅಪಾರ ಧಾರ್ಮಿಕತೆಯನ್ನು ಮೈಗೊಂಡಿಸಿರುವ ತಾವುಗಳು ಶ್ರೀ ರಾಧಾಕೃಷ್ಣ ಧನ್ವಂತರಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಪರಿಸರದಲ್ಲಿ ಧಾರ್ಮಿಕ ಜಾಗೃತಿಯನ್ನು ಬೆಳೆಸುವಲ್ಲೂ ಸಹಕಾರಿಯಾಗಿದ್ದೀರಿ. ಪರಿಸರದ ಸಂಘ ಸಂಸ್ಥೆಗಳಿಗೆ ಮಾರ್ಗದರ್ಶಕರಾಗಿ, ಹಿರಿಯರಾಗಿ, ಪ್ರೇರಣಾದಾಯಕರಾಗಿದ್ದ ತಾವುಗಳು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಪಶುಭಾಗ್ಯ ಯೋಜನೆಯ ಅಧ್ಯಕ್ಷರಾಗಿಯೂ ಸೇವೆಗೈಯುತ್ತೀರಿ. ಸುಂದರ ಸಾಂಸಾರಿಕ ಬದುಕಿನಲ್ಲಿ ಶ್ರೀಮತಿ ರಾಜೀವರನ್ನು ಧರ್ಮಪತ್ನಿಯಾಗಿ ಸ್ವೀಕರಿಸಿ ಇಬ್ಬರು ಹೆಣ್ಣು ಒಂದು ಗಂಡು ಮಕ್ಕಳ ತಂದೆಯಾಗಿ ನೆಮ್ಮದಿಯ ಸಾಮರಸ್ಯದ ಜೀವನವನ್ನು ಸಾಗಿಸುತ್ತಿರುವ ತಮ್ಮ ಉನ್ನತ ಜೀವನ ಮೌಲ್ಯಗಳು ಸಮಾಜಕ್ಕೆ ಸ್ಫೂರ್ತಿಯಾಗಿದೆ. ಪ್ರತಿಷ್ಠಾನದ 2024ರ ಗುರುವಂದನೆಯನ್ನು ಗೌರವವನ್ನು ಬಹಳ ಆದರಪೂರ್ವಕವಾಗಿ ತಮಗೆ ಸಮರ್ಪಿಸುತ್ತಿದ್ದೇವೆ.
ಪೊಲಬನು ನಮ್ಮೊಟ್ಟಿಗೆ ಪಟ್ಟಣ ಜನ ಗಣೇಶ್ ಕಾಪಿಕಾಡರಿಗೆ ಉಡಲ್ದಿಂಜಿನ ಸುರ್ಮಿನ ಸಂದಾಯ್ತ ಮಲ್ತನ್ವೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಎನ್ನುವ ಹಾಗೆ ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ಬೋದು. ಉಗ್ಗಪ್ಪ ಪೂಜಾರಿ ಅನೇಕ ವ್ಯಕ್ತಿಗಳಿಗೆ ನಾಟಿ ವೈದ್ಯರಾಗಿ ಸೇವೆಯನ್ನು ಸಲ್ಲಿಸಿ ಅನೇಕ ರೋಗಗಳನ್ನು ನಿವಾರಣೆ ಮಾಡಿದಂಥ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಅವರಿಗೆ ಸನ್ಮಾನವನ್ನು ನೀಡುವಂಥದ್ದು ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನಕ್ಕೆ ಒಂದು ಸಂತೋಷದ ವಿಚಾರ ಅಂತ ಹೇಳ್ತಾ ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಸನ್ಮಾನ್ಯ ಶ್ರೀ ಸತೀಶ್ ಕುಂಪಳ, ಹರಿಯಪ್ಪ ಪೂಜಾರಿ, ಅದೇ ರೀತಿ ಆನಂದ್ ಕೆ ಎಸ್ ಗೋಳಿ ಅವರ ದಿವ್ಯ ಹಸ್ತದಲ್ಲಿ ಗೌರವವನ್ನು ಸಮರ್ಪಿಸ್ತಾ ಇದ್ದೇವೆ. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೋಟು ಇದರ ವತಿಯಿಂದ ನಡೆಯುವಂತಹ 2024ನೇ ವರ್ಷದ ಗುರುವಂದನಾ ಕಾರ್ಯಕ್ರಮ ಇದೀಗ ಸಂಪನ್ನಗೊಳ್ಳುತ್ತಾ ಇದೆ. ಅವರು ನೀಡಿದಂತಹ ಸೇವೆ ನಿರಂತರವಾಗಿ ನಿತ್ಯ ನಿರಂತರವಾಗಿ ಇರಲಿ ಎನ್ನುವಂತಹ ಸದುದ್ದೇಶದಿಂದ ತಮ್ಮ ಜೀವನದಲ್ಲಿ ಕೂಡ ಯಶಸ್ಸನ್ನು ಗಳಿಸಲಿ ಎನ್ನುವಂತಹ ಶುಭ ಹಾರೈಕೆ, ಶುಭ ಭಾವನೆ, ಶುಭ ಕಾಮನೆ, ಶುಭ ಹಾರೈಕೆ ನಮ್ಮದು. ಕಾರಣಕರ್ತರಾಗಿದ್ದಾರೆ, ಅವರನ್ನು ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಗೌರವಿಸ್ತಾ ಇದ್ದೇವೆ. ಇಲ್ಲ ಮಿಂಚಲಿ ಬಾನೆತ್ತರಕ್ಕೆ ಹಾರಾಡಲಿ ಎನ್ನುವಂತಹ ಶುಭ ಭಾವನೆ, ಶುಭ ಕಾಮನೆ, ಶುಭ ಹಾರೈಕೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೊಟ್ಟು ಇದರ ವತಿಯಿಂದ. ಒಳಿತು ಮಾಡು ಮನುಷ್ಯ, ನೀ ಇರುವುದು 3 ದಿವಸ ಎನ್ನುವ ಹಾಗೆ ತಮ್ಮ ಜೀವನದ ಹಾದಿಯಲ್ಲಿ ಒಂದಷ್ಟು ಒಳಿತನ್ನು ಮಾಡಿ ಈ ಸಮಾಜಕ್ಕೆ ಮಾದರಿಯಾಗಿ ಗುರುಸ್ಥಾನದಲ್ಲಿ ಇರುವಂತಹ ಉಗ್ಗಪ್ಪ ಪೂಜಾರಿ ಅವರಿಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿಯಿಂದ ಗುರುವಂದನಾ ಕಾರ್ಯಕ್ರಮ. ಅಂತಹ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದಂತಹ ಸತೀಶ್ ಕುಂಪಳ ಅವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಭಿನ್ನಯಿಸಿಕೊಳ್ತಾ ಇದೆ.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೊಟ್ಟು ನೇತ 14ನೇ ವರ್ಷದ ಈ ಸಂದರ್ಭ ವಿಶೇಷವಾದ ಗುರುಪೂರ್ಣಿಮದ ಈ ಒಂಜಿ ಕಾರ್ಯಕ್ರಮನ ಕರಿನ 14 ವರ್ಷದಿಂಚ ನಿರಂತರವಾದ ಮಲ್ಪನಂಚಿನ ಈ ಒಂಜಿ ಕಾರ್ಯಕ್ರಮ 18 ಈ ಸಂದರ್ಭಡ್ ಈ ಒಂಜಿ ಕಾರ್ಯಕ್ರಮ ಉಪಸ್ಥಿರಪುನ ನಮ್ಮ ಮಾತೆರ್ನಲ ಆತ್ಮೀಯರಾಯನಂಚಿನ ಹಿರಿಯರಾಯನಂಚಿನ ಚಂದ್ರಾಸ್ ಪೂಂಜೇರು, ಎನ್ನ ಆತ್ಮೀಯ ಮಿತ್ರರೆಲ್ಲ ಬಿಜೆಪಿದ ಜಿಲ್ಲೆದ ಉಪಾಧ್ಯಕ್ಷರಾಯನಂಚಿನ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರೆಲ್ಲ ಎನ್ನ ಆತ್ಮೀಯ ಮಿತ್ರರೆಲ್ಲ ಸಾಮಾಜಿಕ ಧಾರ್ಮಿಕ ಕೆಲಸ ಕಾರ್ಯ ನಿರಂತರ ತೊಡಗಿಸವನಂಚಿನ ಜೀವನ್ ಕುಮಾರ್ ತೊಕ್ಕೋಟು, ಎನ್ನ ಆತ್ಮೀಯರಾನಂಚಿನ ಹರಿಯಪ್ಪ ಸಾಲಿಯನ್ರು ದೀಕ್ಷಿತ್, ಅಂಚನೆ ನಮಕ್ ಮಾತೆರೆಗ್ಲ ಮಾಸ್ಟರ್ ಗುರುಕುಲ ಆಯನಂಚಿನ ಆನಂದ ಸೈಗೋಲಿ, ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ವಿಜೇತರು, ಅಂಚನೆ ಎನ್ನ ಆತ್ಮೀಯ ಮಿತ್ರ ಅಂಚನೆ ಸುಭಾಷ್ ಸೇರ್ದನ ಮಾತ ಆತ್ಮೀಯ ಬಂಧುಲೆ. ಇನಿ ಉಗ್ಗಪ್ಪ ಪೂಜಾರ್ಲು ಬಕ್ಕರ್ನ ಬಡೆದಿಗೆ ಒಟ್ಟಿಗೆ ದಂಪತಿ ನಕ್ಲೆಗೆ ಮುಲ್ಪ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಈ ಒಂಜಿ ಗುರುಪೂರ್ಣಿಮಾದ ಪುಣ್ಯ ದಿನ ತಾನಿ ಅಭಿನಂದನೆ ಮಲ್ಪನಂಚಿನ ಸಂದರ್ಭಡ್ ಎಂಕುಲ್ಲ ಮುಲ್ಪ ಆರ್ನೊಟ್ಟಿಗೆ ಉಪ್ಪುನ ಎಂಕ್ಲೆಗ್ಲ ಅತ್ಯಂತ ಗೌರವ, ಎಂಕ್ಲೆಗ್ಲ ಒಂಜಿ ಭಾಗ್ಯ. ದಯಬಂಡ ಉಗ್ಗಪ್ಪ ಪೂಜಾರ್ಲು ಶ್ರೀಕೃಷ್ಣ ಪರಮಾತ್ಮನ ಒಂಜಿ ಆರಾಧ್ಯ ದೇವರನ ಒಂಜಿ ಪರಮ ಭಕ್ತಿ. ಅರ್ನ ಸೇವೆನು ಅರ್ನ ದೇವಸ್ಥಾನದ ಆರು ಎಂಚ ಮಲ್ಪೇರಂದು ನಮ್ಮ ಮಾತೆರ್ಲ ಅಲ್ಪ ಪೋದು ತೂನಾಗ ತೂತ. ಒಂಜಿ ನಾಟಿ ವೈದ್ಯರಾದ ಸಮಾಜಡ್ ಇನಿ ಬೇತೆ ಬೇತೆ ಚಿಕಿತ್ಸೆಯನ್ನು ಕೊರ್ಪುನ ಮುಖಾಂತರ ಸಮಾಜಡ್ ನಾಟಿ ವೈದ್ಯ ಆ ಒಂಜಿ ಪ್ರಕ್ರಿಯೆಗೆ ಮಲ್ಲ ಕೊಡುಗೆಯನ್ನು ಕೊರ್ನಂಚಿನಾರು ಉಗ್ಗಪ್ಪ ಪೂಜಾರ್ಲು.
ಇನ್ನು ಸಮಾಜಡ್ ಬೇತೆ ಬೇತೆ ರೀತಿದ ಡಿಗ್ರಿ ಮಲ್ಪನ ಮುಖಾಂತರ ವೈದ್ಯರ ಆಪೇರು. ನಿಜವಾದ ಅಕ್ಲನ ಕಷ್ಟ ಎಲ್ಲ ಅಕ್ಲೇ ಗೊತ್ತು. ಅಂಡ ಹಿರಿಯ ಅಕ್ಲನ ಬೊಕ್ಕ ದೇವೆರ್ನ ಅನುಗ್ರಹಡ್ ಆಶೀರ್ವಾದಡ್ ಇನ್ನು ಸಮಾಜಡ್ ಅರೆ ಗೊತ್ತಿತ್ತು ನಂಚಿನ ವಿದ್ಯೆನು ಸಮಾಜಕ್ಕೆ ಸಮರ್ಪಣೆ ಮಲ್ಪನ ಮುಖಾಂತರ ಸಮಾಜಡ್ ಕೆಲವೊಂಜಿ ಸೀಕ್ಲೆಗ್ ಐನನೇ ಐನ ರೀತಿಡ್ ಆಯುರ್ವೇದದ ನಮ್ಮ ಪದ್ಧತಿನ ಅನುಸರಣೆ ಮಲ್ಪನ ಮುಖಾಂತರ ಆಯುರ್ವೇದನ ಜಗತ್ತಿಗೆ ಅದು ನನ್ನ ನಮ್ಮ ನಮ್ಮ ಊರುಡು ಪಸರಿಸುವ ಮುಖಾಂತರ ನಮ್ಮ ಹಿರಿಯಕುಲು ದುಂಬುದ ದಿನಕ್ಲೇಡು ಕರಿನ ಸಾವಿರಾರು ವರ್ಷದ ದುಂಬು ಆಯುರ್ವೇದದ ಮುಖಾಂತರನೇ ಜೀವನ ಪದ್ಧತಿನ ದುಂಬು ಕೊನಂತ ನಂಚಿನ ಸಂಗತಿಲಿ ನೆನಪು ಮಲ್ಪನ ರೀತಿಡು ಇನಿ ಉಗ್ಗಪ್ಪ ಪೂಜಾರ್ಲು ಬಾರಿ ಮಲ್ಲ ಕೊಡುಗೆ ಸಮಾಜದ ಕೊರ್ಪುನಂಚಿನ ಕೆಲಸಲೇನು ಮಲ್ದೇರು. ಇನಿ ಯಾರು ಸಮಾಜಡ್ ಅತ್ಯಂತ ಪ್ರೀತಿ ವಿಶ್ವಾಸ ಗಳಿಸುನಂಚಿನ ಕೆಲಸಲೇನು ನಿರಂತರವಾದ ಮಲ್ದೇರು. ದಯಬಂಡ ಒಂಜಿ ಮನುಷ್ಯನ ಗುರ್ತಾಂಡ ಆ ಮನುಷ್ಯನ ಗುರ್ತನ ನಿರಂತರವಾದ ದೀಪನ ಮುಖಾಂತರ ಸಮಾಜಡ್ ಮಾತೆರೆಗ್ಲ ಎಡ್ಡೆ ಆಡು ಪನ್ಪುನಂಜಿ ಎಡ್ಡೆ ಮನಸ್ಸನ್ನು ದಿವನ್ ಅಂಚಿನಾರು ಉಗ್ಗಪ್ಪ ಪೂಜಾರ್ಲು. ನಿರಂತರವಾದ ಈ ಒಂಜಿ ಉಳ್ಳಾಲ ಬಾಗಡು ಉಳ್ಳಾಲ ಪರಿಸರಡು ಸಮಾಜದ ಮಸ್ತ್ ಜನ ನಮ್ಮ ಆತ್ಮೀಯ ಬಂಧುಲೇನು ಅರ್ನ ದೇವಸ್ಥಾನಕ್ಕೆ ಲೆಪ್ಪುನ ಮುಖಾಂತರ ಆ ದೇವಸ್ಥಾನದ ಆಧ್ಯಾತ್ಮ ಚಿಂತನೆದ ಒಟ್ಟಿಗೆ ಅರ್ನ ಉಪ್ಪುನಂಚಿನ ಆ ಒಂಜಿ ಆಯುರ್ವೇದ ಪದ್ಧತಿನ ಅನುಸರಣೆ ಮಲ್ಪನಂಚಿನ ಸಂಗತಿಲೆಲ್ಲ ಪಸರಿಸಿನ ಕೆಲಸಲೇನು ನಿರಂತರವಾದ ಮಲ್ದೇರು. ಎಂಕ್ಲ ಬಾರಿ ಆತ್ಮೀಯರು ಆರು ಅರ್ನ ಪ್ರೀತಿ ವಿಶ್ವಾಸನ ಎಂಕ್ಲು ನಿರಂತರವಾದ ನಿರಂತರವಾದ ಹೊರತೊಂದು ಆರ್ಲ ಐನ ಮಾತ ಸಮಾಜ ಹೊರತೊಂದು ಅಂಚಿನ ಕೆಲಸಲೇನು ಇನಿ ಮಲ್ದೇರು. ಇನಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದಂಚಿನ ಒಂಜಿ ಪ್ರತಿಷ್ಠಾನ ಇನಿ ಸಂಘಟನೆ ಕರಿನ 18 ವರ್ಷದಿಂಚ ಸಮಾಜದ ಬೇತೆ ಬೇತೆ ರೀತಿಯ ಸಾಮಾಜಿಕ ಧಾರ್ಮಿಕ ಸಾಂಸ್ಕೃತಿಕ ಕೆಲಸ ಕಾರ್ಯವನ್ನು ಮಲ್ಪನ ಮುಖಾಂತರ ಸಮಾಜದ ಭಗತ್ ಸಿಂಗ್ ಒಂಜಿ ಸಾಮಾಜಿಕ ಸಂಘಟನೆ ಅದು ಗಟ್ಟಿಯಾದ ಬುಲೆಪುನೆಕ್ ಇನಿ ಜೀವನ್ ಕುಮಾರ್ ಅರ್ನ ನೇತೃತ್ವದ ಈ ಒಂಜಿ ಸಂಘಟನೆ ಅತ್ಯಂತ ಪ್ರಬಲವಾದ ಸಂಘಟನೆ ಆತಂಡು. ನಂಗೆ ಭಾರಿ ಸಂತೋಷದ ದಿನ ದಯಬಂಡ ಪಜೀರ್ದ ಈ ಇಂಚಿತ್ತನ ಒಂಜಿ ಗೋವಾನ್ವಿತ ಆಶ್ರಮದ ಪುಣ್ಯ ಜಾಗಡು, ಶ್ರೀಕೃಷ್ಣ ಪರಮಾತ್ಮನ ಇಂಚಿತ್ತನ ಒಂಜಿ ಪುಣ್ಯ ಜಾಗಡು ಇಂಚಿತ್ತನ ಒಂಜಿ ಕಾರ್ಯಕ್ರಮ ಮಲ್ಪನ ಮುಖಾಂತರ ಇನಿ ವೇಣು ಎಡ್ಡೆ ಒಂಜಿ ಸಲಹೆ ಸೂಚನೆಯನ್ನು ಕೊಡ್ತಾರೆ. ದಯಬಂಡ ಒಂಜಿ ಎಡ್ಡೆ ಜಾಗಡು ಒಂಜಿ ಪರಮ ಪವಿತ್ರವಾಯಿನ ಅಂಚಿನ ಜಾಗಡು ಇನಿ ಉಗ್ಗಪ್ಪನ್ನಾಗ ಆರ್ಲ ಒಂಜಿ ಆಯುರ್ವೇದಿಕ್ ಅತಂದಾಂಡ ನಾಟಿ ವೈದ್ಯರಾದ ಇನಿ ಸಮಾಜಡ್ ನಮ್ಮ ಗೋತಳಿ ಬೊಕ್ಕ ನಮ್ಮ ಪಾರಂಪರಿಕ ನೇನು ವರ್ತೋನಂಚಿನ ನೇನು ಸಂದರ್ಭಡ್ ಎಡ್ಡೆ ಒಂಜಿ ಅಭಿಪ್ರಾಯದ ಒಟ್ಟಿಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಇನಿ ಈ ಕಾರ್ಯಕ್ರಮ ನಮ್ಮ ನಡಪಾದನು. ಎಂಕ್ ವಿಶೇಷವಾದ ವೈಯಕ್ತಿಕವಾದ ಮಸ್ತ್ ಸಂತೋಷ ಅಂಡ್ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಪ್ರತಿ ವರ್ಷದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅಂಚಿನ ಸೌಭಾಗ್ಯ ಎಂಕ್ಲೆಗ್ ಯಾಪಲ ಜೀವನ ನಕ್ಲು ಬೊಕ್ಕ ಮಾತ ಆತ್ಮೀಯ ಮಿತ್ರರ ನಕ್ಲು ಮಾತ ಕೊರ್ಪೇರು. ಒಂಜಿ ಎಡ್ಡೆ ತಂಡ ಅದು ಒಂಜಿ ಎಡ್ಡೆ ರೀತಿದ ಕೆಲಸ ಕಾರ್ಯಗಳು ಮಲ್ತನ ಸಮಾಜಲ ನಮ್ಮನ್ನು ಒಪ್ಪಿನ ಪನ್ಪನೇನು ಭಗತ್ ಸಿಂಗ್ ಸಮಾಜ ತೋಜಾದ ಕೊರ್ತುಂಡು. ಇನಿ ಗುರುಪೂರ್ಣಿಮೆದ ಪುಣ್ಯ ದಿನ ತಾನಿ ಇಂಚಿತನ ಒಂಜಿ ಸನ್ಮಾನ ಮಲ್ಪನಂಚಿನ ಅಭಿನಂದನೆ ಮಲ್ಪನಂಚಿನ ಗುರುಕುಲೆಗೆ ಗೌರವ ಕೊರ್ಪುನಂಚಿನ ಇನ್ನು ಸಮಾಜದ ಗುರುಕುಲೆಗೆ ಯಾಪ ಗೌರವ ಕೊರ್ಪೇರಿ, ಹಿರಿಯಕ್ಲೆಗೆ ಯಾಪ ಗೌರವ ಕೊರ್ಪೇರಿ, ಆ ಸಂಘಟನೆ ದುಂಬು ದುಂಬಗ ಪೋಪುನ ಎತ್ತರ ಎತ್ತರ ಬುಳಪುನ ಪನ್ಪುನ ಸಂಗತಿಲೇನು ಸಮಾಜದ ಮಸ್ತ್ ಸಂಘಟನೆ ತೋಜಾವನಂಚಿನ ಕೆಲಸ ನಿರಂತರ ಆತನು. ಈ ಒಂಜಿ ಸಂದರ್ಭ ಎನ್ನ ವೈಯಕ್ತಿಕವಾದಲ ಉಗ್ಗಪ್ಪನ್ನೇ ಉಗ್ಗಪ್ಪ ಪೂಜಾರ್ಲು ಬಕರ್ನದ ಶ್ರೀಮದ್ ಧರ್ಮಪತ್ನಿಗೆ ಅತ್ಯಂತ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಾದ ಅರೆಗೆ ನನಾತ್ ವರ್ಷ ಈ ಒಂಜಿ ನಾಟಿ ವೈದ್ಯ ಬೊಕ್ಕ ಆಧ್ಯಾತ್ಮಿಕ ಚಿಂತನೆದ ಕೆಲಸ ಕಾರ್ಯ ಮಲ್ಪೆರೆ ದೇವರ ಶ್ರೀಕೃಷ್ಣ ಪರಮಾತ್ಮೆ ಸರ್ವಶಕ್ತಿನ ಕೊರಡ ಅರೆಗೆ ಆರೋಗ್ಯ ಆಯುಷ್ಯ ಕೊರಡಂದು ಈ ಸಂದರ್ಭ ಪ್ರಾರ್ಥನೆ ಮಲ್ತೊಂದು ಪಿರವರ ಅಭಿನಂದನೆ ಸಲ್ಲಿಸದೆ ಎನ್ನ ಪಾತ್ರನಂತವೇ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಂಬುವಂತಹ ಎಲ್ಲ ದೇವದೇವರನ್ನ ಮನಸ್ಸು ಸ್ಮರಿಸುತ್ತಾ, ಶ್ರೀಕೃಷ್ಣ ದೇವರನ್ನು ಬಹಳ ಭಕ್ತಿಯಿಂದ ಸ್ಮರಿಸುತ್ತಾ, ನನ್ನೆಲ್ಲ ಗುರು ಹಿರಿಯರಿಗೆ ವಂದಿಸುತ್ತಾ, ಬಹಳ ಒಂದು ಸುಂದರವಾದ ಕಾರ್ಯಕ್ರಮ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ BJPಯ ಜಿಲ್ಲಾ ಅಧ್ಯಕ್ಷರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಸತೀಶ್ ಕುಂಪಾಲ್ರವರು ನಮ್ಮ ಜೊತೆ ಇದ್ದಾರೆ. ಈ ಭಾಗದ ಊರಿನ ಹಿರಿಯರು ನಮ್ಮೆಲ್ಲರ ಮಾರ್ಗದರ್ಶಕರಾದ ಚಂದ್ರಾಸ್ ಪೂಂಜಾರ್ರವರು ಇದ್ದಾರೆ. ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಸದಾ ಮಾರ್ಗದರ್ಶನ ನೀಡುತ್ತಿರುವಂತಹ ಮಾಸ್ಟರ್ ಆನಂದ ಅಶೋಗೋಲಿ ಅವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ನನ್ನ ಸಹೋದರ ಸಮಾನರಾದಂಥ ಜೀವನ್ ಕುಮಾರ್ ತೊಕ್ಕೋಟ್ರವರಿದ್ದಾರೆ. ನಮ್ಮ ಹಿರಿಯರಾದ ಹರಿಯಪ್ಪ ಸಾಲಿಯನ್ರವರಿದ್ದಾರೆ. ನಮ್ಮ ಈ ನಮ್ಮ ಜೊತೆ ಇರತಕ್ಕಂಥ ಈ ಒಂದು ಸಂಘಟನೆಯ ಎಲ್ಲ ಪ್ರಮುಖ ಬಂಧುಗಳು ನೀವೆಲ್ಲ ಸೇರಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಗೌರವಪೂರ್ಣ ನಮನಗಳನ್ನ ಸಲ್ಲಿಸುತ್ತಾ, ಬಹಳ ಮುಖ್ಯವಾಗಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಇವತ್ತು ಉಗ್ಗಪ್ಪ ಪೂಜಾರಿಯವರು ಈ ಭಾಗದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ನಾನು ಬಹಳ ಚಿಕ್ಕಂದಿನಿಂದ ಅವರನ್ನು ಕಂಡವ. ನಮ್ಮ ಮನೆಗೆ ಎಲ್ಲ ಆವಾಗವಾಗ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ಬಂದು ಹೋಗಿ ಮಾತನಾಡ್ತಿರುವವರು. ಉಗ್ಗಪ್ಪ ಪೂಜಾರಿಯವರು ಇವತ್ತು ಒಬ್ಬ ನಾಟಿ ವೈದ್ಯರಾಗಿ ಆಯುರ್ವೇದದ ಆ ಒಂದು ಏನು ಮಹತ್ವ ಇದೆ ಅದನ್ನು ಎಲ್ಲದಕ್ಕೂ ಕೂಡ ನಮ್ಮ ಇಂಗ್ಲೀಷ್ ಮದ್ದನ್ನು ಉಪಯೋಗಿಸೋಕ್ಕಿಂತ ಈ ಆಯುರ್ವೇದದಲ್ಲಿ ಯಾವುದೇ ಒಂದು ರೋಗ ರುಜಿನಗಳು ಬಂದಾಗ ಅದನ್ನು ಬುಡ ಸಮೇತ ತೆಗೆಯುವಂಥ ಸಾಮರ್ಥ್ಯ ಆಯುರ್ವೇದಕ್ಕೆ ಇದೆ ಎಂಬುದನ್ನು ತೋರಿಸಿಕೊಟ್ಟವರು ಕೂಡ ನಮ್ಮ ಉಗ್ಗಪ್ಪ ಪೂಜಾರಿಯವರು. ಅಂಥ ಒಬ್ಬ ವ್ಯಕ್ತಿಯನ್ನು ಇವತ್ತು ಗುರುಪೂರ್ಣಿಮೆ ಸಂದರ್ಭದಲ್ಲಿ ನಾವು ಅವರನ್ನು ಅಭಿನಂದಿಸುವಂತಹದ್ದು ಇದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನಕ್ಕೆ ಒಂದು ಹೆಮ್ಮೆಯ ಗರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಉಗ್ಗಪ್ಪ ಪೂಜಾರಿಯವರು ನಮ್ಮ ಸತೀಶಣ್ಣ ಹೇಳಿದಂತೆ ಬಹಳ ಸರಳ ಸಜ್ಜನ ವ್ಯಕ್ತಿತ್ವ. ಎಲ್ಲಿ ಕಾಣಲಿಕ್ಕೆ ಸಿಕ್ಕಿದ್ರೂ ಕೂಡ ಓಡಿ ಬಂದು ದಾನರವನ್ನು ಎಂಚೋಳರು ಅಂತ ಕೇಳುವಂಥ ಒಂದು ಸ್ವಭಾವ ಎಲ್ಲರಲ್ಲೂ ಕೂಡ. ಆ ರೀತಿಯಾದ ಒಬ್ಬ ವ್ಯಕ್ತಿಯನ್ನು ಧರ್ಮಪತ್ನಿ ಸಮೇತ ಇಲ್ಲಿ ಅದು ಕೂಡ ಈ ಒಂದು ನಮ್ಮ ಗೋಮಾತೆಯ ಈ ಸನ್ನಿಧಿಯಲ್ಲಿ ಬಹಳಷ್ಟು ಪ್ರಸಿದ್ಧಿ ಪಡೆತಕ್ಕಂಥ ನಮ್ಮ ಈ ಒಂದು ಪಜೀರು ಗೋವನಿತಾಶ್ರಯದ ಶ್ರೀಕೃಷ್ಣ ಪರಮಾತ್ಮನ ಈ ಒಂದು ಮುಂದುಗಡೆ ನಿಂತು ಅವರನ್ನು ಅಭಿನಂದಿಸುವಂತಹದ್ದು ನಮಗೆಲ್ಲರಿಗೂ ಕೂಡ ಸೌಭಾಗ್ಯ ಅಂತ ತಿಳಿತೇನೆ. ಅದೇ ರೀತಿ ನಾವು ಇವತ್ತು ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ರೋಗ ರುಜಿನಗಳಿಗೆ ತುತ್ತಾದ ಸಂದರ್ಭದಲ್ಲಿ ನನ್ನಲ್ಲಿ ಕೂಡ ಬಹಳಷ್ಟು ಜನ ಕೇಳಲಿಕ್ಕಿದೆ. ಆವಾಗ ನಾವು ತೋರಿಸುವಂಥದ್ದು ಉಗ್ಗಪ್ಪ ಪೂಜಾರಿ ಅವರನ್ನು. ಆದ್ದರಿಂದ ಅವರಿಗೆ ಅವರದ್ದೇ ಆದಂಥ ಒಂದು ಗೌರವ ಇವತ್ತು ಎಲ್ಲ ಕಡೆ ಸಿಗುವಂಥದ್ದನ್ನು ನಾವು ನೋಡ್ತೇವೆ. ಅವರಿಗೆ ಶ್ರೀ ದೇವರು ಇನ್ನಷ್ಟು ಆಯುಷ್ಯ ಆರೋಗ್ಯ ಕೊಟ್ಟು ಕರುಣಿಸಲಿ ಅಂತ ಅವರಿಗೆ ಶ್ರೀ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡುತ್ತಾ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ತಮ್ಮ ಗೌರವ ಮತ್ತಷ್ಟು ಹೆಚ್ಚಿಸಿದಂಥ ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಮತ್ತೆಲ್ಲ ಪದಾಧಿಕಾರಿ ಬಂಧುಗಳಿಗೆ ನನ್ನ ವೈಯಕ್ತಿಕ ನೆಲೆಯಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಅವಕಾಶಕ್ಕೆ ವಂದಿಸುತ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.
ಅಧ್ಯಕ್ಷರ ಸತೀಶ್ ಕುಂಪಲ ಅರ ಅನಿವಾರ್ಯ ಬೇತೆ ಕಾರ್ಯಕ್ರಮ ಉಪ್ಪುನ ಹತ್ರ ಒಂಚೂರು ದುಂಪೋಪೇರು ಐತೊಟ್ಟಿಗೆ ನೀ ಗುರುಪೂರ್ಣಿಮೆ ಆಯ್ನದ ಹತ್ರ ಗುರುಕುಲೆಗೆ ಒಂಜಿ ನಮಕ್ ಅರ ಒಂಜಿ ನಮ್ಮ ಗುರುಕುಲ ಅಂಚಿನ ಆನಂದ್ ಕೇಸವಿಗಳು ಅರೆಗೆ ಒಂಜಿ ಸತೀಶ್ ಕುಂಪಲ ಶಾಲ್ ಪಾಡ್ದು ಆರು ಒಂಜಿ ಗುರುವಂದನೆ ಇರೆಗೆ ಮನ್ಪರಲ್ಲಿ ಬರ್ಬೇಕು.
ಉಲ್ಲಾಳ ಭಗವತ್ ಸೇವಾ ಪ್ರತಿಷ್ಠಾನದ ವತಿಡ್ದು ಎಂಕ್ ಸನ್ಮಾನ ಮಲ್ಪರ ಸೇರ್ದನ ಸರ್ವೇರೇಗ್ಲ ಮೂಲು ಇತ್ತನಕ್ಲೆ ಯಾನ್ ಪುದರ್ದೆತ್ ಪನ್ಪುಜಿ ಪಂಡ ಮಸ್ತ್ ಜನ ಉಂಡು. ಮಾತ ಎನ್ನ ಬಂಧುಲೆಗ್ ಆ ಎನ್ನ ಆರಾಧ್ಯ ದೇವರಾಯನ ರಾಧಾಕೃಷ್ಣ ಧನ್ವಂತರಿ ದೇವರು ಪೂರ್ಣ ಆಯುರಾರೋಗ್ಯ ಮಂಗಲನು ಅನುಗ್ರಹ ಮಲ್ಪಡು. ಅಂಚನೆ ಆ ಭಗವತಿ ಪ್ರಸ್ಥಾನದ ಮಾತ ಅಧ್ಯಕ್ಷರು ಒಕ್ಕ ಸಮಿತಿದ ಆಡಳಿತ ವರ್ಗದ ಮಾತೆರೆಗಳ ಎನ್ನ ಈ ಸಂದರ್ಭಡು ಪ್ರೀತಿಪೂರ್ವಕ ಅಭಿನಂದನೆಯನ್ನು ಸಲ್ಲಿಸದು. ನಾಟಿ ವೈದ್ಯ ಪನ್ಪುನ ಉದಾಹರಣೆ ಏನಾರ್ದು ವೈದ್ಯನ ಅತ್ತು ಈ ಸಮಾಜ ಐನು ಎತ್ತರಗು ಕೊನೆಯರ್ ಕೊನೆಯರ್ ನಿಕ್ಲು ಪೂರ ಸಮಾಜದಕ್ಲು ನಾನಾ ಕೋಡಿ ಜನಲೆತ್ತದು ಐನು ಪ್ರಚಾರ ಮಲ್ತದು. ನಿಕ್ಲೆಡ್ದಾತ್ರ ಈ ನಾಟಿ ವೈದ್ಯಕೀಯ ಇನಿ ರಾಜ್ಯೋಡು ದೇಶೋಡು ಬೇತೆ ಬೇತೆ ದೇಶೋಡ್ಲ ಪ್ರಸಿದ್ಧ ಬೈದಿಂದ ಅವು ನಿಕ್ಲೆಡ್ದು ಮಾತ್ರೆ. ಅಂಚನೆ ಯಾನು ಆ ನಾಟಿ ವೈದ್ಯನ ದುಂಬುಕೊನೋಡ್ದಂಡ ಎನ್ನ ಇಲ್ಲಲ್ಲ ಎನ್ನ ಧರ್ಮಪತ್ನಿ ಜೋಕುಲು ಮರ್ಮಲು ಪುಲ್ಯಲ್ಲು ಮಾತಾಯ್ಕ್ ಕೈ ಜೋಡಿಸೋದು ಇತ್ತಿನಟ್ಟು ಮಾತ್ರೆ ಹಿಂಗೆ ಕೈನ ಕೊನಾರ ಸಾಧ್ಯ ಆತನು. ಅಂಚಾನಗ ನನ್ನ ಮಿತ್ತುಗಳ ನಿಕುಲ್ನ ಈ ಪ್ರೀತಿದ ಒಂಜಿ ಸನ್ಮಾನದ ಅವು ಏನನು ಎತ್ತರಗು ಕೊಂದು ಪೋಯಾರ ಎಂಕ್ ಪ್ರೇರಣೆ ಕೊರ್ಪುಣಿ ಕೊರ್ಪುಣಿ ಪಂಡದು ಯಾನ ಎನ್ನೆಂತೋನೆ. ಅಂಚನೆ ಈ ಸನ್ಮಾನನು ಎನ್ನ ಆರಾಧ್ಯ ದೇವರಿಗೆ ರಾಧಾಕೃಷ್ಣ ಧನ್ವಂತರಿ ದೇವರಿಗಳ ಅಂಚನೆ ಮೂಲು ಸೇರ್ದನ ನಿಕ್ಲೆಗ್ ಮಾತನೆತ್ತ ಈ ಸನ್ಮಾನದ ಗೌರವವನ್ನು ಸಮರ್ಪಣೆ ಮಲ್ಪುವೆ.
ಸಮರ್ಪಣೆ ಮಲ್ಪೆ. ಅಂಚನೆ ಎನ್ನ ಊರು ಎನ್ನ ಪಾವೂರು ಭಂಡಾರದ ಇಲ್ಲಲ್ದ ಕುಟುಂಬದ ಕ್ಲೆಗಳ నేను ಸಮರ್ಪಣೆ ಮಲ್ತೊಂದು ಎಂಕ್ ಪಾತೆರ ರಡ್ಡ ಅವಕಾಶ ಕೊರ್ನಕ್ ನಿಕ್ಲೆ ಮಾತೆರೆಗಳ ಧನ್ಯವಾದವನ್ನು ಸಮರ್ಪಣೆ ಅಂತ ಎನ್ನ ರಡ್ಡು ಪಾತೆರ ನುಂತಾವೆ.
ವಸುದೇವ ಸುತಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣ ಒಂದೇ ಜಗದ್ಗುರು ಇಂಚಿತನ ಶ್ರೀಕೃಷ್ಣನ ಆರಾಧನೆ ಮಲ್ಪನ ಒಟ್ಟಿಗೂ ಇಡೀ ಸಮಾಜಗೂ ಧಾರ್ಮಿಕ ಚಿಂತನದ ಹೊರಟು ನಾಟ್ಯ ವೈದ್ಯರಾದ ಪುಗರ್ತ ಪಡೆಯಂತ ಉಗ್ಗಪ್ಪ ಪೂಜಾರಿ ಯಾರನ್ನ ನುಡಿಪುರ್ಪು ನಮ್ಮ ಮಾತ ಕಿಬಿಕೊಂಡೆ ಮಲ್ತದಕ್ಕೇನಂದ ಮಾತ್ರೆಗಳ ಸಂತೋಷದ ವಿಚಾರ. ಇನ್ನಿತ ಕಾರ್ಯಕ್ರಮಡು ಓಲಗ ಆತನ ಚಿತ್ರ ಮಾತ್ರೆಗಳ ಸೊಲ್ಮೆನ ಸಂದಾಯ್ತ ಮಲ್ಪರೆ ಕಿರಣ್ ಕೊಲ್ಯ.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಕೇಂದ್ರ ಸಮಿತಿ ಕೊಟ್ಟು ಎಂಕಲ್ನ ಪ್ರತಿಷ್ಠಾನದ ವತಿರ್ದಿನಿ ಗುರುವಂದನೆ ಸ್ವೀಕಾರ ಮಂತಿನಂಚಿನ ಉಗ್ಗಪ್ಪ ಪೂಜಾರಿ ಮೇರೆಗೆ ಎಂಕಲ್ನ ಪ್ರತಿಷ್ಠಾನದ ಬರೋದು ಉಡಲಿನ ಸೊಲ್ಮೆ ಸಂದನುಲ್ಲೆ. ಅಂಚನೆ ಅವ್ರನ್ನ ಧರ್ಮಪತ್ನಿ ರಾಜೀವಕ್ಕಲ ನಮ್ಮೊಟ್ಟಿ ಉಪಸ್ಥಿತರು ಯಾರಿಗಳ ಸೊಲ್ಮೆ ಸಂದನುಲ್ಲೆ. ಈ ಒಂಜಿ ಗುರುವಂದನೆ ಅರ್ಪಣೆ ಮಂತಿನಂಚಿನ ಜಿಲ್ಲಾ ಬಿಜೆಪಿ ಅಧ್ಯಕ್ಷರ ಸತೀಶ್ ಕುಂಬಾಲ ಮೇರೆಗಳ ಸೊಲ್ಮೆ ಸಂದನುಲ್ಲೆ. ಅಂಚನೆ ಜಿಲ್ಲಾ ಉಪಾಧ್ಯಕ್ಷರ ನೆಂಚಿನ ರವೀಂದ್ರ ಶೆಟ್ಟಿ ಉಳಿದೊಟ್ಟು ನಮ್ಮೊಟ್ಟಿ ಉಪಸ್ಥಿತರು ಯಾರಿಗಳ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ಚಂದ್ರಸ್ ಪೂಂಜ ನಮ್ಮೊಟ್ಟಿ ಉಪಸ್ಥಿತರು ಯಾರಿಗಳ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ನಮ್ಮ ಈ ಒಂಜಿ ಬಿಜೆಪಿ ಮುಖಂಡರ ಹರಿಯಪ್ಪ ಸಾಲಿಯ ನಮ್ಮೊಟ್ಟಿ ಉಪಸ್ಥಿತರು ಯಾರಿಗಳ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ಎಂಗ್ಲ ಪ್ರತಿಷ್ಠಾನದ ಗೌರವ ಸಲಹೆಗಾರರಂಚಿನ ಆನಂದ ಸಿಗುಲಿ ನಮ್ಮೊಟ್ಟಿ ಉಪಸ್ಥಿತರು ಯಾರೇ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ಪ್ರತಿಷ್ಠಾನದ ಅಧ್ಯಕ್ಷರ ನೆಂಚಿನ ಜೀವನ್ ಕುಮಾರ್ ತೋಕೋಟ್ ನಮ್ಮೊಟ್ಟಿ ಉಪಸ್ಥಿತರು ಯಾರಿಗಳ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ಗುರುವಂದನ ಸಂಚಾಲಕ ನೆಂಚಿನ ರಾಜೇಂದ್ರ ಸೇವಂತಿಗುಡ್ಡೆ ನಮ್ಮೊಟ್ಟಿಗೆ ಉಪಸ್ಥಿತ ಯಾರಿಗಳ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ಈ ಒಂಜಿ ಕಾರ್ಯಕ್ರಮ ಯಶಸ್ವಿ ಮಸ್ತ್ ಎಂಗ್ಲೊಟ್ಟಿಗೆ ಬಂಗವೈದ್ಯನಂಚಿನ ವೇಣುಗೋಪಾಲ್ ಇನೋಲಿ ಉಲ್ಲೇರು ಆರೆಗ್ಲ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ಈ ಒಂಜಿ ಪಾವೂರು ಗ್ರಾಮದ ಸಕ್ರಿಯ ಕಾರ್ಯಕರ್ತರು ಆತ್ಮೀಯರಂಚಿನ ಸುಭಾಷ್ ಧರ್ಮನಗರ ಎಂಕ್ಲೊಟ್ಟಿಗುಲ್ಲೇರು ಅರೆಗ್ಲ ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ಆರ್ನ ಇಲ್ಲದಕ್ಕೆಲ್ಲ ಬೈದೇರು ಅಕ್ಲೆಗ್ಲ ಈ ಪೊರ್ತರು ಸೊಲ್ಮೆ ಸಂದೊಂದುಲ್ಲೆ. ಅಂಚನೆ ಮಾಧ್ಯಮ ಮಿತ್ರದಕ್ಲೆ ಸೊಲ್ಮೆ ಸಂದೊಂದು ಈ ಒಂಜಿ ಕಾರ್ಯಕ್ರಮ ಮನ್ಪೇರ ಅವಕಾಶ ಕೊರ್ನ ಗೋವನಿತಾಶ್ರಮ ಟ್ರಸ್ಟ್ ಮುಂತಾದ ಅಧ್ಯಕ್ಷರಿರುವಾಗ ಮಾತಾ ಸರ್ವ ಸದಸ್ಯರ ಸೊಲ್ಮೆ ಸಂದೊಂದು ಈ ಒಂಜಿ ಎಲ್ಯ ಕಾರ್ಯಕ್ರಮ ನೀಡಿ ಮುಕ್ತಾಯ ಮಂತೊಂದುಲ್ಲ.